ಸನ್ಮಾನ್ಯರೇ, ಲಂಡನ್ ಮಹಾನಗರದ ಕ್ಯಾನರಿ ವಾರ್ಫ್ ಎನ್ನುವ ಸ್ಥಳದಲ್ಲಿ ವಿಂಟರ್ ಲೈಟ್ಸ್ ಅಂದರೆ ಚಳಿಗಾಲದ ದೀಪಾಲಂಕಾರ ನಡೆಯುತ್ತದೆ. ಅಲ್ಲಿ ಸುತ್ತಲೂ ಭವ್ಯವಾದ ಕಟ್ಟಡಗಳು, ಒಂದಕ್ಕಿಂತ ಒಂದು ನಯನ ಮನೋಹರ ಹಾಗೂ ಗಗನಚುಂಬಿ ಕಟ್ಟಡಗಳು. ಅಲ್ಲಿ ವಿಂಟರ್ ಲೈಟ್ಸ್ ಎನ್ನುವ ಚಳಿಗಾಲದ ದೀಪಾಲಂಕಾರ ನೋಡಲು ನಾವು ಸಹ ಹೋಗಿದ್ದೆವು. ಅದನ್ನು ಕಾಣಲು ಲಂಡನ್ನಿನ ಹಾಗೂ ಸುತ್ತಮುತ್ತಲಿನ ನಗರಗಳ ಜನರು ಮುಗಿಬಿದ್ದು ಸೇರುತ್ತಾರೆ. ದೇಶ ವಿದೇಶಗಳಿಂದ ಸಹ ಇಲ್ಲಿಗೆ ಆಗಮಿಸುತ್ತಾರೆ. ಇದು ಪ್ರತಿ ವರ್ಷ ಜನವರಿ 21ರಿಂದ ಫೆಬ್ರವರಿ 1ನೆಯ ತಾರೀಕಿನವರೆಗೆ ನಡೆಯುತ್ತದೆ. ಅಂದರೆ 11 ದಿನಗಳ ಕಾಲ ಹೀಗೆ ದೀಪಾಲಂಕಾರ ಇರುತ್ತದೆ. ಅದನ್ನು ಕಾಣಲು ಎರಡು ಕಣ್ಣುಗಳು ಸಾಲದು. ಅದ್ಭುತವಾದ ದೃಶ್ಯ ವೈಭವ. ಎತ್ತ ನೋಡಿದರೂ ಗಗನಚುಂಬಿ ಕಟ್ಟಡಗಳೇ. ಆ ಕಟ್ಟಡಗಳ ನಡು ನಡುವಲ್ಲಿ ಝಗಮಗಿಸುವ ದೀಪಾಲಂಕಾರ ಮಾಡಿರುತ್ತಾರೆ. ಇದನ್ನು ಕಾಣಲು ನಾವು ಸಹ ಹೋಗಿದ್ದೆವು. ಅದನ್ನು ಕಂಡು ನನ್ನ ಮನಸ್ಸಿನ ಮನೋಪಟಲದಲ್ಲಿ ಕವಿತೆಯೊಂದು ಮೂಡಿಬಂದಿತು. ಅದರ ಶೀರ್ಷಿಕೆ ದೀಪಗಳ ರಂಗವಲ್ಲಿ. ಕವಿತೆಯ ಶೀರ್ಷಿಕೆ ದೀಪಗಳ ರಂಗವಲ್ಲಿ. ಕ್ಯಾನರಿ ವಾರ್ಫ್ ವಿಂಟರ್ ಲೈಟ್ಸ್ ನೆಡೆಗೆ ಒಂದು ಸಂಜೆ ಸುತ್ತಾಟದ ನಡಿಗೆ. ಕ್ಯಾನರಿ ವಾರ್ಫ್ ವಿಂಟರ್ ಲೈಟ್ಸ್ ನೆಡೆಗೆ ಒಂದು ಸಂಜೆ ಸುತ್ತಾಟದ ನಡಿಗೆ. ಎತ್ತ ನೋಡಿದರೂ ದೀಪಗಳ ಸಾಲು ಸಾಲು, ಎತ್ತ ನೋಡಿದರೂ ದೀಪಗಳ ಸಾಲು ಸಾಲು, ಸುತ್ತಮುತ್ತ ಮಾಲುಗಳು ಮಹಲುಗಳು. ಎತ್ತ ನೋಡಿದರೂ ದೀಪಗಳ ಸಾಲು ಸಾಲು, ಸುತ್ತಮುತ್ತ ಮಾಲುಗಳು ಮಹಲುಗಳು. ಗಿಡ ಮರಗಳ ಒಡಲೆಲ್ಲ ಸಿಂಗಾರ, ದೀಪಗಳಿಂದ ಕಟ್ಟಡಗಳೆಲ್ಲ ಬಂಗಾರ. ಗಿಡ ಮರಗಳ ಒಡಲೆಲ್ಲ ಸಿಂಗಾರ, ದೀಪದಗಳಿಂದ ಕಟ್ಟಡಗಳೆಲ್ಲ ಬಂಗಾರ. ಕಣ್ಣು ಕೋರೈಸಿ ಸಾಗುತ್ತಿದೆ ಅಡಿಗಡಿಗೆ, ಕಣ್ಣು ಕೋರೈಸಿ ಸಾಗುತ್ತಿದೆ ಅಡಿಗಡಿಗೆ, ಸೆಳೆದವು ಮೋಡಿ ಮಾಡುತ್ತಾ ತನ್ನೆಡೆಗೆ, ಸೆಳೆದವು ದೀಪಗಳು ಮೋಡಿ ಮಾಡುತ್ತಾ ತನ್ನೆಡೆಗೆ. ಬಣ್ಣನೆಗೆಲ್ಲಿ ಮಾತುಗಳು, ಬಣ್ಣನೆಗೆಲ್ಲಿ ಮಾತುಗಳು ಕೌತುಕದ ಲಹರಿ. ಬಣ್ಣನೆಗೆಲ್ಲಿ ಮಾತುಗಳು ಅದು ಕೌತುಕದ ಲಹರಿ. ಬಣ್ಣಿಸಲಸದಳ ದೀಪಗಳ ಕನಕಾಂಬರಿ, ಬಣ್ಣಿಸಲಸದಳ ದೀಪಗಳ ಕನಕಾಂಬರಿ. ಸಾಲು ಕಟ್ಟಡಗಳ ಕಾಂಕ್ರೀಟ್ ವನದಲ್ಲಿ ಎಲ್ಲೆಲ್ಲೂ ದೀಪಗಳ ರಂಗವಲ್ಲಿ. ಸಾಲು ಕಟ್ಟಡಗಳ ಕಾಂಕ್ರೀಟ್ ವನದಲ್ಲಿ ಎಲ್ಲೆಲ್ಲೂ ದೀಪಗಳ ರಂಗವಲ್ಲಿ.
ಇಕ್ಕೆಲಗಳಲ್ಲಿ ಬಣ್ಣ ಬಣ್ಣದ ದೀಪಗಳು, ಇಕ್ಕೆಲಗಳಲ್ಲಿ ಬಣ್ಣ ಬಣ್ಣದ ದೀಪಗಳು, ನಯನ ಮನೋಹರ ಸಾದೃಶ್ಯಗಳು. ಇಕ್ಕೆಲಗಳಲ್ಲಿ ಬಣ್ಣ ಬಣ್ಣದ ದೀಪಗಳು, ನಯನ ಮನೋಹರವಿ ಸಾದೃಶ್ಯಗಳು. ರಸಿಕರಿಗಿಲ್ಲೂ ಉಂಟು ಸವಿಪಾಕ ಪಾನಕ, ರಸಿಕರಿಗಿಲ್ಲೂ ಉಂಟು ಸವಿಪಾಕ ಪಾನಕ, ಅಂಥವರ ಪಾಲಿಗಿದು ಧರೆಗಿಳಿದ ನಾಕ, ಅಂಥವರ ಪಾಲಿಗಿದು ಧರೆಗಿಳಿದ ನಾಕ. ದೀಪಾಲಂಕಾರ ಸವಿಯುತ್ತಿಹರು ಹದಿಹರೆಯ ಹಿರಿಕಿರಿಯ ಮಂದಿ ಮಕ್ಕಳು. ದೀಪಾಲಂಕಾರ ಸವಿಯುತ್ತಿಹರು ಹದಿಹರೆಯದ ಹಿರಿ ಕಿರಿಯ ಮಂದಿ ಮಕ್ಕಳು. ಹರಿಯುತ್ತಿದೆ ಜನಸಾಗರ ತಳೆದು ಹರ್ಷೋದ್ಗಾರ, ಹರಿಯುತ್ತಿದೆ ಇಲ್ಲಿ ಜನಸಾಗರ ತಳೆಯುತ್ತ ಹರ್ಷೋದ್ಗಾರ, ಲೆಕ್ಕವಿಲ್ಲ ನೂರಾರು ಸಾವಿರ. ಹರಿಯುತ್ತಿದೆ ಜನಸಾಗರ ತಳೆದು ಹರ್ಷೋದ್ಗಾರ, ಲೆಕ್ಕವಿಲ್ಲ ನೂರಾರು ಸಾವಿರ. ಸುತ್ತಮುತ್ತ ಗಗನಚುಂಬಿ ಕಟ್ಟಡಗಳು, ಒಂದನ್ನೊಂದು ಮೀರಿಸುವ ಮಾಳಿಗೆ ಮಹಲು. ಸುತ್ತಮುತ್ತ ಗಗನಚುಂಬಿ ಕಟ್ಟಡಗಳು, ಒಂದನ್ನೊಂದು ಮೀರಿಸುವ ಮಾಳಿಗೆ ಮಹಲು. ಎಲ್ಲೆಲ್ಲೂ ಪರಿಚಯವಿರದ ಹೊಸ ಮುಖಗಳು, ಎಲ್ಲೆಲ್ಲೂ ಪರಿಚಯವಿರದ ಹೊಸ ಮುಖಗಳು, ಅಮೃತಾನಂದದ ಹಸಿತ ವದನಗಳು, ಅಮೃತಾನಂದದ ಹಸಿತ ವದನಗಳು. ಈ ದೃಶ್ಯವ ಕಂಡು ಅಮೃತಾನಂದವ ಹೊಂದಿದ ಹಸಿತ ವದನಗಳು. ಸಾಗಿದೆ ಜನಜಾತ್ರೆ ಅಮಿತಾನಂದದಲ್ಲಿ, ಸಾಗಿದೆ ಜನಜಾತ್ರೆ ಅಮಿತಾನಂದದಲ್ಲಿ, ಮೂಕ ವಿಸ್ಮಿತ ತನ್ಮಯ ಭಾವದಲ್ಲಿ. ಸಾಗಿದೆ ಜನಜಾತ್ರೆ ಅಮಿತಾನಂದದಲ್ಲಿ, ಮೂಕ ವಿಸ್ಮಿತ ತನ್ಮಯ ಭಾವದಲ್ಲಿ. ಕನಸಲ್ಲಾದರೂ ಸವಿಯಬೇಕಿಂತ ದೃಶ್ಯ, ಕನಸಲ್ಲಾದರೂ ಸವಿಯಬೇಕಿಂತ ದೃಶ್ಯ, ನನಸಾದಲ್ಲಿ ಭಾವಪರವಶ ಮನುಷ್ಯ. ಕನಸಿನಲ್ಲಾದರೂ ಸವಿಯಬೇಕು ಇಂಥ ದೀಪಾಲಂಕಾರದ ಸಾದೃಶ್ಯ, ನನಸಾದಲ್ಲಿ ಭಾವಪರವಶ ಮನುಷ್ಯ. ಧನ್ಯವಾದಗಳು. ನಿಮ್ಮ ಸುಜ್ಞಾನಪ್ರಿಯ ಮಾ ಸುರೇಶ್ ಬಾಬು, ವಿಜಯಪುರ.